ಮಾನ್ಯ ಉಪ ಮುಖ್ಯಮಂತ್ರಿಗಳು ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸಿದ್ದರಾಮಯ್ಯ ಅವ್ರ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಡಿ ಕೆ ಸುರೇಶ್ ಅವರು, ರಾಮಲಿಂಗಾರೆಡ್ಡಿ ಅವರು ಸಾಹೇಬರ ನೇತೃತ್ವದಲ್ಲಿ ಇವತ್ತೇನು ಚನ್ ಚನ್ನಪಟ್ಟಣ ಉಪಚುನಾವಣೆ ಸಿ ಪಿ ಯೋಗೇಶ್ವರ್ ಪರ ಪ್ರಚಾರ ಹಮ್ಮಿಕೊಂಡಿದ್ದಾರೆ. ಪ್ರತಿ ಮನೆ ಮನೆಗೆ ಹೋದಾಗ ಅಭ್ಯರ್ಥಿ ಡಿ ಕೆ ಶಿವಕುಮಾರ್ ಅಂತ ಜನತೆನೇ ಮಾತನಾಡೋ ರೀತಿಲಿ ಇವತ್ತು ವಾತಾವರಣ ಸೃಷ್ಟಿಯಾಗಿದೆ. ಕಾಂಗ್ರೆಸ್ ಗ್ಯಾರಂಟಿಗಳು ಮನೆ ಮನೆಗೆ ತಲುಪಿರೋದ್ರಿಂದ ಹೆಣ್ಮಕ್ಳಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲ ಯೋಗೇಶ್ವರ್ ಅವರ ಅಭಿಮಾನಿಗಳಾಗಿರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬ್ರ ಅಭಿಮಾನಿಗಳಾಗಿರ್ಬೋದು, ಸಿದ್ದರಾಮಯ್ಯ ಅವ್ರ ಸಾಹೇಬ್ರ ಅಭಿಮಾನಿಗಳಾಗಿರ್ಬೋದು, ಎಲ್ಲ ಒಂದಾಗಿ ಒಗ್ಗಟ್ಟಾಗಿ ಭಾರಿ ಬಹುಮತದಿಂದ ಚನ್ನಪಟ್ಟಣ ಚುನಾವಣೆ ಈ ಬಾರಿ ಗೆದ್ದೇ ಗೆಲ್ತಾರೆ ಅಂತ ಹೇಳಲಿಕ್ಕೆ ಈ ಮಾಧ್ಯಮ ಮುಖಾಂತರ ಹೇಳಿ ಹೇಳ್ತೇನೆ. ಅದೇ ರೀತಿ ಚುನಾವಣೆ ಬರ್ತದೆ ಹೋಗ್ತಾರೆ, ಅಭ್ಯರ್ಥಿಗಳು ಹಲವಾರು ರೀತಿ ಆಶ್ವಾಸನೆ ಕೊಡ್ತಾರೆ, ವಿಪ ವಿಪಕ್ಷಗಳು ಎಲ್ಲರೂ ಆಶ್ವಾಸನೆಗಳು ಪ್ರತಿಯೊಂದೂ ಕೊಡ್ತಾವ್ರೆ. ಬಟ್ ಯಾವುದೇ ತಟ್ಟೆ ಖಾಲಿ ತಟ್ಟೆ ಕೊಟ್ಬಿಟ್ಟು ಊಟ ಹಾಕದಿದ್ದಾಗ ಜನಕ್ಕೆ ಅನುಭವ ಆಗಿದೆ ಚನ್ನಪಟ್ಟಣದಲ್ಲಿ. ಇಲ್ಲ, ಈ ಬಾರಿ ಕಾಂಗ್ರೆಸ್ ಪಕ್ಷನೇ ಜೆ ಡಿ ಎಸ್ಗೆ ಮತ ಕೊಟ್ಟು ಯಾವ ರೀತಿ ಕೆಲಸ ಕಾರ್ಯ, ಯಾವ ರೀತಿ ಒಂದು ರಾಮನಗರ ಅಭಿವೃದ್ಧಿ ಆಗಿರ್ಬೋದು, ಚನ್ನಪಟ್ಟಣ ಅಭಿವೃದ್ಧಿ ಆಗಿರ್ಬೋದು ನೋಡಿದರೆ, ಅದೇ ಸಿ ಪಿ ಯೋಗೇಶ್ವರ್ ಶಾಸಕನಾಗಿದ್ದಾಗ, ಸಿದ್ದರಾಮಯ್ಯ ಅವರು ಸರ್ಕಾರ ಇದ್ದಾಗ ಯಾವ ಥರ ಅನುದಾನ ಬಿಟ್ಟು ಎಲ್ಲ ಯಾವ ಕೆರೆ ಕಟ್ಟೆ ನೀರು ಒಬ್ರಿಗೂ ನೀರು ಸಮಸ್ಯೆ ಇರೋದನ್ನ ಮುಕ್ತ ಮಾಡಿರೋದ ಸರ್ಕಾರ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ. ಎಲ್ಲ ರೀತಿ ಯೋಜನೆಗಳಿಗೂ ಚಾಲನೆ ಕೊಟ್ಟು ಜನರ ಸೇವೆ ಜನಾರ್ದನ ಸೇವೆ ಅಂತ ಯೋಗೇಶ್ವರ್ ಅವರು ನಮ್ಮ ಪಕ್ಷದಿಂದ ಅಭ್ಯರ್ಥಿಯಾಗಿದ್ದಾರೆ. ಅವರು ಘಂಟಾಘೋಷವಾಗಿ ಹೇಳ್ತೀನಿ, ಭಾರಿ ಬಹುಮತದಿಂದ ಈ ಬಾರಿ ಚುನಾವಣೆಯಲ್ಲಿ, ಚನ್ನಪಟ್ಟಣ ಚುನಾವಣೆಯಲ್ಲಿ ಹಾಗೂ ಎಲ್ಲ ಮೂರು ಭಾಗದ ಕ್ಷೇತ್ರದ ಚುನಾವಣೆನೂ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ತದೆ ಅಂತ ಈ ಮಾಧ್ಯಮ ಮುಖಾಂತರ ಹೇಳ್ತಾರೆ. ಯಾರು ಏನು ಮಾಡೋಕ್ಕಾಗಲ್ವೋ, ಬಡವ್ರಿಗೆ ತಲುಪ್ತಾ ಇರೋದು ಸ್ವಲ್ಪ ಅವ್ರು ಹೊಟ್ಟೆ ತುಂಬಿದವರು, ಬಡವ್ರಿಗೆ ಏನೇನು ತಲುಪ್ತಾ ಇದೆ ನೋಡಿ ಸಹಿಸೋಕ್ಕಾಗ್ತಿಲ್ಲ. ಅವ್ರು ಬಡವರು ಹೊಟ್ಟೆ ತುಂಬಿಸ್ಕೊತಾ ಇದಾರೆ ಅನ್ನೋದನ್ನ ಗ್ಯಾರಂಟಿ ಯೋಜನೆಗಳಲ್ಲಿ ತಲುಪ್ತಾ ಇದೆ. ಹೆಣ್ಮಕ್ಳು ಖುಷಿ ಖುಷಿಯಾಗಿ ಬೀಗರು ಮನೆಗೆ, ನೆಂಟರು ಮನೆಗೆ, ದೇವಸ್ಥಾನಗಳು ಓಡಾಡೋದು ನೋಡೋಕ್ಕಾಯ್ತಾ ಇಲ್ಲ.
ಹಾಂ, ಸೊ ಎಲ್ಲ ರೀತಿ ವಿಪಕ್ಷದವರು ಆಶ್ವಾಸನೆ ಕೊಟ್ರು ಯಾರು ಯಾವುದೇ ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ ಯಾರು ಮಾಡ್ಲಿಕ್ಕೆ ಆಗಿರಲಿಲ್ಲ. ಆ ಉದ್ದೇಶದಲ್ಲಿ ಹೇಳ್ತಾ ಇರ್ತಾರೆ ಲೆಸ್ ಸ್ಟ್ರಾಂಗ್, ನಮ್ಮ ಡಿ ಕೆ ಸಾಹೇಬ್ರು ಹೇಳ್ತಾ ಇರ್ತಾರೆ, less strong less enemies, more strong more enemies, no strong no enemies. Guarantee ಯೋಜನೆ ಸಖತ್ ಸ್ಟ್ರಾಂಗ್ ಆಗಿದೆ, ಅದಕ್ಕೆ ಟೀಕೆ ಟಿಪ್ಪಣಿಗಳು ಮಾಡ್ತಾ ಇರ್ತಾರೆ. ಇಡೀ ನನ್ನ ಚನ್ನಪಟ್ ಚನ್ನಪಟ್ಟಣದ ಮತದಾರರಿಗೆ ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸಂಜಯ್ ಗೌಡ. ಇದೇ ಪಕ್ಕದ ಕ್ಷೇತ್ರ ರಾಮನಗರ, ನಮ್ಮ ತಾತ ಅವರು ಶಾಸಕರಾಗಿದ್ದರು ಪುಟ್ಟಸ್ವಾಮಯ್ಯನವರು. ಹಲವಾರು ಜನತೆ ನಮ್ಮ ನೆಂಟರಿಷ್ಟರು ಆಗಿರ್ಬೋದು, ನನ್ನ ಸ್ನೇಹಿತರಾಗಿರ್ಬೋದು, ಹಾಗೂ ಎಲ್ಲ ನನ್ನ ಕಾಂಗ್ರೆಸ್ಸಿನ ಅಭಿಮಾನಿಗಳಾಗಿರ್ಬೋದು, ದಯವಿಟ್ಟು ಹಾಗೂ ಎಲ್ಲ ಮತದಾರರು, ಯಾವುದೇ ಪಕ್ಷದ ಮತದಾರರಿರಲಿ, ಅವರೆಲ್ಲ ಮತದಾರರು ಎಲ್ಲ ನಮ್ಮ ಜವಾಬ್ದಾರಿ ಅವ್ರನ್ನ ರಕ್ಷಣೆ ಮಾಡೋದು ಅನ್ನೋ ಉದ್ದೇಶದಲ್ಲಿ ಎಲ್ಲರ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಈ ಬಾರಿ ಯೋಗೇಶ್ವರ್ ಅವರಿಗೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನೀವೆಲ್ಲ ಮತ ಹಾಕಿ ಅವ್ರನ್ನ ಬಹುಮತದಿಂದ ಗೆಲ್ಲಿಸ್ಕೊಡಿ ಅಂತ ಹೇಳ್ತಾ ಇರ್ತೀನಿ. ದಯವಿಟ್ಟು ಜೈ ಹಿಂದ್, ಎಲ್ಲರಿಗೂ ಒಳ್ಳೇದಾಗಲಿ. God bless you.